ಹಲೋ ಗಾಯ್ಸ್, ಬನ್ನಿ ನಾವಿವತ್ತು ಫ್ರೆಂಡ್ ಗೋಧಿ ಹಿಟ್ಟಲ್ಲಿ ಚಪಾತಿ ಮತ್ತು ಪಲ್ಯ, ಕುಂಬಳಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್. ಮೊದಲಿಗೆ ಫ್ರೆಂಡ್ ನಾನು ಕುಂಬಳಕಾಯಿನ ಸಣ್ಣದಾಗಿ ಹೆಚ್ಚಿ ಇಟ್ಕೊಳ್ತೀನಿ. ನಂತರ ಫ್ರೆಂಡ್ ಒಂದು ಬೌಲ್ನ ತಗೊಳ್ತೀನಿ ಫ್ರೆಂಡ್. ಆ ಬೌಲ್ನಲ್ಲಿ ಗೋಧಿ ಹಿಟ್ಟನ್ನು ಫ್ರೆಂಡ್ ಒಂದು ಬೌಲ್ನಲ್ಲಿ, ಚಿಕ್ಕ ಬೌಲ್ನಲ್ಲಿ ಮೂರು ಬೌಲ್ ಆಗುವಷ್ಟು ಅಳತೆ ಪ್ರಮಾಣದಲ್ಲಿ ತಗೊಳ್ತಾ ಇದ್ದೀನಿ ಫ್ರೆಂಡ್. ಇಷ್ಟರಲ್ಲೇ ಫ್ರೆಂಡ್ ಒಂದು ಹತ್ತು ಮಾಡ್ಕೋಬಹುದು ಫ್ರೆಂಡ್. ಈ ಮೂರು ಬೌಲ್ ಆಗುವಷ್ಟು ಕ್ವಾಂಟಿಟಿ ನಾನು ತಗೊಂಡಿರೋದ್ರಲ್ಲಿ. ಸೊ ಇವತ್ತಿಗೆ ಸಾಕು ಇಷ್ಟು. ಸೊ ನಿಮಗೆ ಉಪ್ಪು ಕರಗ್ತಾ ಇಲ್ಲ ಚಪಾತಿ ಮಾಡುವಾಗ, ನಮ್ಮ ಹತ್ರ ಸಣ್ಣ ಉಪ್ಪಿಲ್ಲ, ದಪ್ಪ ಉಪ್ಪೇ ಇರೋದು ಅನ್ನೋರು ಏನು ಮಾಡಬೇಕು ಗೊತ್ತಾ ಫ್ರೆಂಡ್? ಮೊದಲಿಗೆ ಹಸಿಟ್ಟನ್ನ ಹಾಕೋಬೇಕು. ಹಸಿಟ್ಟು ಹಾಕೊಂಡ ನಂತರ ಫ್ರೆಂಡ್ ನೀವು ಮಧ್ಯದಲ್ಲಿ ಒಂದು ರೌಂಡ್ ಥರ ಮಾಡ್ಕೊಳ್ಳಿ ಹಸಿಟ್ಟು ಒಳಗೇನೆ. ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಅಳತೆಗೆ ಉಪ್ಪು ಬೇಕೋ ಅಷ್ಟನ್ನು ಹಾಕೋಬಿಟ್ಟು ಉಪ್ಪಿನ ಮೇಲಕ್ಕೆ ನೀರು ಉಯ್ದು ಉಯ್ದು ಹಾಕ್ಕೊಂಡು ಫ್ರೆಂಡ್ ಅದನ್ನು ಕಲಿಸ್ಕೋಬೇಕು ಫ್ರೆಂಡ್. ನೀವು ಉಪ್ಪನ್ನು ಚೆನ್ನಾಗಿ ಕಲಿಸ್ಬೇಕು ನೀರಲ್ಲಿ. ಆಮೇಲೆ ಹಸಿಟ್ಟನ್ನ ಅದ್ರ ಜೊತೆಗೆ ಹಾಕ್ಕೊಂಡು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಮತ್ತು ಫ್ರೆಂಡ್ ನಿಮಗೆ ಚಪಾತಿ ಲಟ್ಟಿಸುವಾಗ ಒಂಥರ ಕ್ರ್ಯಾಕ್ ರೀತಿ ಬರುತ್ತೆ, ಚೆನ್ನಾಗಿ ಬರಲ್ಲ ಅಂತ ಅನ್ನೋರು ಏನು ಐಡಿಯಾ ಮಾಡಬೇಕು ಅಂದರೆ ಫ್ರೆಂಡ್, ನೀವು ಮೊದಲಿಗೆ ಕಲಿಸ್ಬಿಟ್ಟು ಒಂದು ಹದಿನೈದು ನಿಮಿಷ ಇಟ್ಟರೆ ಅದು ಸಾಫ್ಟಾಗುತ್ತೆ ಫ್ರೆಂಡ್. ಹಸಿಟ್ಟು ತುಂಬಾ ಸಾಫ್ಟಾಗುತ್ತೆ. ನಾನು ನೋಡಿ ರುಚಿ ಹಾಕ್ಕೊಂಡು ಸ್ವಲ್ಪ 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 ನೀರು ಹಾಕ್ಕೊಂಡು ಆ ರುಚಿನ ನಾನು ಕರಗಿಸ್ತಾ ಇದ್ದೀನಿ. ಈ ಥರ ಫಸ್ಟು ನೀವು ರುಚಿನ ಕರಗಿಸ್ಬಿಟ್ಟು ನಂತರ ನೀವು ಹಸಿಟ್ಟೆಲ್ಲ ಫುಲ್ ಕಲಿಸ್ಬೇಕು ಫ್ರೆಂಡ್. ಇಲ್ಲಾಂದರೆ ರುಚಿ ಅದು ದಪ್ಪ ದಪ್ಪ ಅರಳು ಉಪ್ಪು ಇರುತ್ತಲ್ವ, ಅದು ಹಂಗಂಗೆನೇ ಇರುತ್ತೆ, ಕರಗಲ್ಲ ಅದು. ಈ ಥರ ಕಲಿಸ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ ಮತ್ತು ರುಚಿಯಲ್ಲಿ ಇರಲ್ಲ ಫ್ರೆಂಡ್, ಎಲ್ಲ ಮಿಕ್ಸ್ ಆಗೋಗಿರುತ್ತೆ ಹಸಿಟ್ಟಿಗೆ. ನೆಕ್ಸ್ಟ್ ಇದನ್ನು ಕಲಿಸ್ಕೊಂಡು ಫ್ರೆಂಡ್ ನಾನಿಲ್ಲಿ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷನಾದರೂ ಇಡ್ತೀನಿ ಫ್ರೆಂಡ್. ಇಟ್ಟರೆ ಫ್ರೆಂಡ್ ಅದು ಸಾಫ್ಟಿಯಾಗಿ ಕ್ರ್ಯಾಕ್ ಇಲ್ದಂಗೆ ನೀವು ಲಟ್ಟಿಸುವಾಗ ಚೆನ್ನಾಗಿ ಬರುತ್ತೆ ಚಪಾತಿ ಹಿಟ್ಟು ಫ್ರೆಂಡ್. ಓ ಫ್ರೆಂಡ್, ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಕಲಿಸ್ತಾ ಕಲಿಸ್ತಾನೆ ನಿಮಗೊಂದು ಕಿವಿ ಮಾತನ್ನ ಹೇಳ್ತೀನಿ ಫ್ರೆಂಡ್. ನೀವೇನಾದರೂ ನನ್ನ ಯಾರ್ಯಾರು ಯೂಟ್ಯೂಬ್ ಚಾನಲಲ್ಲಿ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಒಂದೊಂದು ಮಾತು ಹೇಳ್ತೀನಿ ಫ್ರೆಂಡ್. ತುಂಬ ಜನ ನನಗೆ ಯೂಟ್ಯೂಬ್ನ ಶುರು ಮಾಡ್ತಾವಿಂದನೂ ಹೇಳಿದ್ದಾರೆ, ಯಾಕೆ ಯೂಟ್ಯೂಬ್ ಮಾಡ್ತೀಯಾ, ನಿನಗೇನು ಕೆಲಸ ಇಲ್ವಾ, ಹಾಗೆ ಹಿಂಗೆ ಅಂತೆಲ್ಲ ಹೇಳಿದ್ದಾರೆ. ನಾವು ಮಕ್ಕಳನ್ನೂ ನೋಡಿಕೊಂಡು, ಎರಡು ಮಕ್ಕಳನ್ನೂ ನೋಡಿಕೊಂಡು, ಆ ವೀಡಿಯೋನೂ ಮಾಡಿಕೊಂಡು, ಮಕ್ಕಳನ್ನೂ ನೋಡಿಕೊಂಡು, ಮತ್ತು ಅದು ಎಡಿಟಿಂಗ್ ಮಾಡಿ ಅದಕ್ಕೆ ವಾಯ್ಸ್ ಕೊಟ್ಟು, ವಾಯ್ಸ್ ಓವರ್ ಕೊಟ್ಟು ಎಲ್ಲ ಮಾಡಿ ಎಡಿಟಿಂಗ್ ಮಾಡಿ ಹಾಕೋ ಹಾಕೋರ್ಗೇ ಗೊತ್ತು ಅದ್ರ ಕಷ್ಟ ಏನಿರುತ್ತೆ ಅಂತ. ಮುಳ್ಳಿನ ನ್ಯಾಲ್ಗೆ ಫ್ರೆಂಡ್ ಮಾತಾಡುತ್ತೆ, ಮಾತಾಡಲಿ, ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಒಂದಲ್ಲ ಒಂದಿನ ನಾನು ಪಡ್ತಾ ಇರೋ ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಅಂದ್ಕೊಂಡು ನಾನು ಯೂಟ್ಯೂಬ್ನ ಶುರು ಮಾಡಿದ್ದೀನಿ ಫ್ರೆಂಡ್.
ಫ್ರೆ ಫಸ್ಟು ಫ್ರೆಂಡ್ ನಾನು ಯೂಟ್ಯೂಬ್ನಲ್ಲಿ ಚಾನಲ್ ತುಂಬಾ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೆ. ಸೊ ಹೀಗೆ ಅಂತ ನನಗೆ ಗೊತ್ತಿರಲಿಲ್ಲ, ಜನ ಹಿಂಗೆ ಅಂತ ಮುಂದೆ ಒಂದು ಹಿಂದೆ ಒಂದು ಮಾತಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಕಿವಿಯಾರೆ ಕೇಳಿದಾಗ ಎಲ್ಲ ಯೂಟ್ಯೂಬ್ ವೀಡಿಯೋಸ್ಗಳನ್ನ ಫ್ರೆಂಡ್ ಡಿಲೀಟ್ ಮಾಡಿಬಿಟ್ಟೆ ಫ್ರೆಂಡ್. ಡಿಲೀಟ್ ಮಾಡಿ ಮತ್ತೆ ಫಸ್ಟಿಂದ ಯೂಟ್ಯೂಬ್ನಲ್ಲಿ ವೀಡಿಯೋಸ್ನ ಅವ್ರು ಅಂದ್ರಲ್ಲ, ಅವ್ರು ಅಂದ ಮೇಲೆ ನಾನು ಬೆಳೀಲೇಬೇಕು ಅಂತ ಯೂಟ್ಯೂಬಲ್ಲಿ ವೀಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಏನೇ ಯಾರೇ ಏನೇ ಅಂದ್ರೂ ಇನ್ಯಾವತ್ತೂ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಡಿಲೀಟ್ ಮಾಡಲ್ಲ ಫ್ರೆಂಡ್. ಇನ್ನೂ ಅವರು ಆಡ್ಕೊಳ್ಳೋರು ತಕ್ಕನಂತೆ ಇನ್ನೂ ಜಾಸ್ತಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ಬೆಳಿತೀನಿ ಹೊರತು ಯಾರು ಏನೇ ಅಂದರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಫ್ರೆಂಡ್. ಇದೊಂದು ನಾನು ನನ್ನ ಫ್ರೆಂಡ್ಸ್ಗಳಲ್ಲಿ ಮನವಿ ಮಾಡ್ಕೊಳ್ತೀನಿ ಫ್ರೆಂಡ್. ಯಾರು ಏನೇ ಅಂದರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಫ್ರೆಂಡ್. ಅನ್ನೋರ್ಗೇನು ಸಾವಿರ ಅಂತಾರೆ, ನಮ್ಮ ಕಷ್ಟ ನಮಗೆ ಗೊತ್ತು ಫ್ರೆಂಡ್, ಅಲ್ವಾ? ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಸೊ ನೋಡಿ, ಇಷ್ಟು ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ ಹಸಿಟ್ಟನ್ನ ಫ್ರೆಂಡ್, ಗೋಧಿ ಹಿಟ್ಟನ್ನ ಎಷ್ಟು ಸಾಫ್ಟಿಯಾಗಿ ಕಾಣಿಸ್ತಾ ಇದೆ ನೋಡಿ ಹಸಿಟ್ಟು ಫ್ರೆಂಡ್. ಈ ಥರ ಚೆನ್ನಾಗಿ ಕಲಸಿ ಇಟ್ಬಿಡಿ ಫ್ರೆಂಡ್ ಒಂದು ಹತ್ತು ಹದಿನೈದು ನಿಮಿಷ. ಯಾಕೆ ಸಾಫ್ಟಾಗಿ ಬರಲ್ಲ ಚಪಾತಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಸಾಫ್ಟಾಗೂ ಕೂಡ ಬರುತ್ತೆ ಫ್ರೆಂಡ್. ನಮ್ಮ ಮಕ್ಳಿಗಂತೂ ಏನೇನಾದರೂ ದಿನ ದಿನಕ್ಕೆ ವೆರೈಟಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಖುಷಿ ಪಡ್ತಾ ತಿಂತಾರೆ ಫ್ರೆಂಡ್. ತಿನ್ನಬೇಕು ಫ್ರೆಂಡ್, ಇರೋ ತನಕ ಖುಷಿಯಾಗಿರಬೇಕು, ಉಣ್ಬೇಕು, ತಿನ್ಬೇಕು. ಇವತ್ತು ಇವಿ ನಾಳೆಗೆ ಸಾಯ್ತೀವಿ, ಇವತ್ತು ತಿನ್ನೋ ಅನ್ನ ನಮ್ಮದು, ಬೆಳಗ್ಗೆ ತಿನ್ನೋ ಅನ್ನ ಯಾರ್ದು ಅಲ್ವಾ? ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಫ್ರೆಂಡ್ ಒಂದು ಹದಿನೈದು ನಿಮಿಷ ಇಟ್ಟೆ ಫ್ರೆಂಡ್. ನೆಕ್ಸ್ಟು ಫ್ರೆಂಡ್ ನಾನಿಲ್ಲಿ ಕುಂಬಳಕಾಯಿ ಇರುತ್ತಲ್ವ ಫ್ರೆಂಡ್, ಅದನ್ನು ಅದರೊಳಗಿರೋದೆಲ್ಲ ಬೀಜ ಮತ್ತು ಅದ್ರ ಮೇಲೆ ತೆಳ್ಳು ಅಂತ ಏನೋ ಅಂತಾರಲ್ಲ, ಅದನ್ನೆಲ್ಲ ತೆಗ್ದಾಕ್ಬಿಡ್ಬೇಕು ಫ್ರೆಂಡ್. ಅದನ್ನೆಲ್ಲ ತೆಗೆದು ಸಣ್ಣ ಸಣ್ಣ ಸೈಜಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಹುರಿದು ಬಿಡೋಣ, ಕುಂಬಳಕಾಯಿ ಪಲ್ಯ ಮಾಡಿಬಿಡೋಣ. ಮೊದಲಿಗೆ ಒಂದು ಬಾಣಲಿ ತಗೊಂಡು ಫ್ರೆಂಡ್ ಅದಕ್ಕೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಹಾಕಿದ ನಂತರ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಫ್ರೆಂಡ್ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಫ್ರೆಂಡ್. ಫ್ರೈ ಆದ ನಂತರ ಫ್ರೆಂಡ್ ನೀವು ಇದಕ್ಕೆ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಆಮೇಲೆ ಸಾಸಿವೆ, ಇವು ಮೂರೂ ಬೇಕಿದ್ದರೆ ಹಾಕೋಬಹುದು. ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ ಫ್ರೆಂಡ್. ಸೊ ನೆಕ್ಸ್ಟ್ ಫ್ರೆಂಡ್ ಇದನ್ನು ಚೆನ್ನಾಗಿ ಹುರ್ಕೊಂಡು ನಂತರ ಫ್ರೆಂಡ್ ನಾನು ಕಟ್ ಮಾಡಿರುವಂಥ ಕುಂಬಳಕಾಯಿ ಏನಿದೆ ಅದನ್ನು ಹಾಕ್ಕೊಳ್ತೀನಿ ಫ್ರೆಂಡ್. ಇದಕ್ಕೆ ಫ್ರೆಂಡ್ ರುಚಿ ಕರಗಲ್ಲ, ಕುಂಬಳಕಾಯಿ ಹಾಕಿದಾಗ ನಿಮಗೆ ರುಚಿ ಕರಗಲ್ಲ. ಒಬ್ಬೊಬ್ಬರು ನೀರನ್ನ ಆ್ಯಡ್ ಮಾಡಲ್ಲ. ಸೊ ಫ್ರೆಂಡ್ ಇಲ್ಲಿ ಸೀಕ್ರೆಟ್ ಏನಪ್ಪ ಅಂದರೆ, ನೀವು ಕುಂಬಳಕಾಯಿ ಹಾಕಿದ ನಂತರ ಒಂದು ಎರಡು ನಿಮಿಷ ಫ್ರೈ ಮಾಡಾದಮೇಲೆ ಫ್ರೆಂಡ್ ಒಂದು ಲೋಟದಲ್ಲಿ ಅರ್ಧ ಲೋಟದಷ್ಟಾದರೂ ನೀರನ್ನ ಹಾಕ್ಕೊಳ್ಳಿ. ನೀರು ಹಾಕಿದ್ಮೇಲೆ ರುಚಿ ಹಾಕಿದರೆ ಫ್ರೆಂಡ್ ಅದು ಚೆನ್ನಾಗಿ ಬೇಯುತ್ತೆ, ರುಚಿನೂ ಕೂಡ ಹಿಡ್ದಿರುತ್ತೆ, ಸಾಫ್ಟಿಯಾಗಿ ಕೂಡ ಇರುತ್ತೆ ಫ್ರೆಂಡ್. ಕುಂಬಳಕಾಯಿ ಗೊಜ್ಜು ಫ್ರೆಂಡು ಪರೋಟಾಗೆ, ಚಪಾತಿಗೆ, ಬೇಕಿದ್ದರೆ ಪಲ್ಯದ ಥರ ನೆಂಚ್ಕೊಂಡು ಅನ್ನದ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಅದಕ್ಕೆ ಫ್ರೆಂಡ್ ಕಾಯಿ ತುರಿನ ಹಾಕ್ಕೊಳ್ಳಿ, ಕ್ವಾಂಟಿಟಿನ ಜಾಸ್ತಿನೇ ಹಾಕ್ಕೊಳ್ಳಿ ಕಾಯಿ ತುರಿನ, ತುಂಬಾ ಚೆನ್ನಾಗಿರುತ್ತೆ ಕುಂಬಳಕಾಯಿ ಪಲ್ಯದಲ್ಲಿ. ಮಧ್ಯ ಮಧ್ಯದಲ್ಲಿ ಕಾಯಿ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಫ್ರೆಂಡ್. ಇಷ್ಟೇ ಫ್ರೆಂಡ್ ನಾನು ಯೂಸ್ ಮಾಡಿರೋದು. ಬೇಕಿದ್ದರೆ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಫ್ರೆಂಡ್ ಈ ಪಲ್ಯ ಬೇಯ್ತಾ ಇರಲಿ, ನಾನಿವಾಗ ಚಪಾತಿನ ಲಟ್ಟಿಸ್ಕೊಳ್ತೀನಿ ಫ್ರೆಂಡ್. ನೋಡಿ ಮುಚ್ಚಿಟ್ಟಿದ್ನಲ್ಲ, ಎಷ್ಟು ಸಾಫ್ಟಿಯಾಗಿ ಕಾಣಿಸ್ತಾ ಇದೆ ಫ್ರೆಂಡ್. ಇದನ್ನು ಫ್ರೆಂಡ್ ಈಗ ನಾನು ಲಟ್ಟಿಸ್ಕೊಳ್ತೀನಿ. ಇಲ್ಲಿ ಬೇಯ್ತಾ ಇದೆ ಕುಂಬಳಕಾಯಿ.
ಫ್ರೆಂಡ್, ನಾನಿವತ್ತು
ಚಪಾತಿನ ಫ್ರೆಂಡ್ ನಾನು ಸೆಲ್ಫ್ ಮೇಲೇ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೆಲ್ಫ್ನ ಒಂದು ಬಟ್ಟೆಯ ಸಹಾಯದಿಂದ ಒರೆಸ್ತಾ ಇದ್ದೀನಿ ನೋಡಿ ಫ್ರೆಂಡ್. ಇಲ್ಲಿ ಬೇಯ್ತಾ ಇದೆಯಲ್ವ ಕುಂಬಳಕಾಯಿ, ಆ ಇಲ್ಲೇ ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ಚಪಾತಿನ ಇಲ್ಲೇ ಪಕ್ಕದಲ್ಲೇ ಹಾಕ್ಬಿಡ್ಬೋದು. ಈ ಸೊ ಈಸಿ ಆಗುತ್ತೆ. ಸೊ ಫ್ರೆಂಡ್, ಇನ್ನೊಂದು ಮಾತು ಹೇಳ್ತೀನಿ ಫ್ರೆಂಡ್, ವೀಡಿಯೋಸ್ನ ಅಪ್ಲೋಡ್ ಮಾಡಿರೋರು ನಾನು ಲೈವ್ಗೆ ಹೋದಾಗ ಹೇಳ್ತಾರೆ, ಅಯ್ಯೋ ನನಗೆ ವಾಚ್ ಅವರ್ಸ್ ಆಗ್ತಾಯಿಲ್ಲ, ವಾಚ್ ಅವರ್ಸ್ ಆಗ್ತಾಯಿಲ್ಲ ಅಂತ. ಲೈವ್ನ ಜಾಸ್ತಿ ಮಾಡೋದಕ್ಕಿಂತ ಫ್ರೆಂಡ್ ನೀವು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ. ಇವತ್ತು ಲೈವ್ನ ಮಾಡಿ ನೀವು ಅಪ್ಲೋಡ್ ಮಾಡಿರ್ತೀರ ಅಲ್ವಾ, ಅಪ್ಲೋಡ್ ಮಾಡಿದ ಮೇಲೆ ಫ್ರೆಂಡ್ ನೀವು ಲೈವಲ್ಲಿ ಇದ್ದಾಗ ಮಾತ್ರ ಜನ ಬಂದು ಮೆಸೇಜ್ ಮಾಡಿ ಸಪೋರ್ಟ್ ಮಾಡಿ ಲೈಕ್ ಕೊಟ್ಟು ಹೋಗ್ತಾರೆ. ನೀವು ಲೈವ್ನ ಎಂಡ್ ಮಾಡಿ ಅಪ್ಲೋಡ್ ಮಾಡ್ತೀರಿ ಅಲ್ವಾ, ಅಪ್ಲೋಡ್ ಮಾಡಿದಾಗ ಮತ್ತೆ ಆ ಲೈವ್ನ ಓಪನ್ ಮಾಡಿ ಯಾರೂ ನೋಡಲ್ಲ. ಲೈವ್ ಮಾಡಿದ್ರೆ ಅಷ್ಟೊಂದು ವಾಚ್ ಅವರ್ಸ್ ಆಗಲ್ಲ ಅಂತ ನಾನು ಪ್ರಕಾರ ಹೇಳ್ತೀನಿ ಫ್ರೆಂಡ್. ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ ಫ್ರೆಂಡ್, ಈಗ ಕುಕ್ಕಿಂಗ್ ವೀಡಿಯೋನ ಅಂತಲೇ ಅಂದ್ಕೊಳ್ಳಿ, ಕುಕ್ಕಿಂಗ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿರ್ತೀರ ಅಂದ್ಕೊಳ್ಳಿ, ಸರ್ಚ್ ಮಾಡ್ತಾರೆ ಕೆಲವೊಬ್ಬರು. ಸರ್ಚ್ ಮಾಡಿದಾಗ ಕುಕ್ಕಿಂಗ್ ವೀಡಿಯೋ ನಿಮ್ಮದೇ ಸಿಕ್ಬಿಡುತ್ತೆ. ನಿಮ್ಮದು ತಮ್ನೈಲ್ ಚೆನ್ನಾಗಿದ್ದು ಅದರಲ್ಲಿರೋ ಕ್ವಾಲಿಟಿ ಚೆನ್ನಾಗಿದ್ದರೆ, ತಮ್ನೈಲ್ ಅಟ್ರ್ಯಾಕ್ಟಿವ್ ಆಗಿದ್ದರೆ ನಿಮ್ಮದು ಚಾಯ್ಸ್ ಮಾಡ್ಕೊಂಡು ನೋಡ್ತಾರೆ. ಒಂದು ಎಂಡ್ ತನಕ ನೋಡಿದ್ರೂ, ನೀವೇನಾದರೂ ಒಂದು ಐದು ನಿಮಿಷ ಮಾಡಿದ್ದೀರಾ ವೀಡಿಯೋಸ್ನ ಅಂದರೆ ಅವ್ರು ಒಂದು ಎರಡು ನಿಮಿಷ ನೋಡಿದ್ರೂ ನಿಮಗೆ ವಾಚ್ ಅವರ್ಸು ಆ್ಯಡ್ ಆಗ್ತಾ ಹೋಗುತ್ತೆ. ಇವತ್ತು ವೀಡಿಯೋ ಮಾಡಿ ಇವತ್ತೇ ನಿಮ್ಮದು ಜಾಸ್ತಿ ವ್ಯೂಸ್ ಬರಬೇಕು ಅಂತ ಅಂದ್ಕೋಬೇಡಿ ಫ್ರೆಂಡ್. ಒಂದೆರಡು ಮೂರು ದಿವಸ ಬಿಟ್ಟು ನೋಡಿ, ಆಗ ಒಂದು ಐದು ವಾಚ್ ಅವರ್ಸ್ ಐದು ಜನ ನೋಡಿದ್ರೂ ಇನ್ನೊಂದು ಇಪ್ಪತ್ತೈದು ಇಪ್ಪತ್ತು ದಿನ ಬಿಟ್ಕೊಂಡು ನೋಡಿ, ಐದು ಐದು ಒಂದು ದಿನಕ್ಕೆ ಲೆಕ್ಕ ಹಾಕೋ ಹೋದ್ರೂ ನಿಮಗೆ ತುಂಬಾ ಜನ ನೋಡಿರ್ತಾರೆ ಫ್ರೆಂಡ್. ವೀಡಿಯೋಸ್ನ ಅಪ್ಲೋಡ್ ಮಾಡಿಬಿಟ್ಟು ಸಫರ್ ಪಡಬೇಡಿ ಫ್ರೆಂಡ್. ಇವತ್ತು ಒಂದಲ್ಲ ಒಂದೊಂದು ದಿನ ನಿಮ್ಮದು ರೀಚ್ ಆಗೇ ಆಗುತ್ತೆ. ಏನು ಯಾರಿಗೆ ಗೊತ್ತು, ಇವತ್ತು ಕುಕ್ಕಿಂಗ್ ವೀಡಿಯೋ ಅಪ್ಲೋಡ್ ಮಾಡಿರ್ತೀರ, ನೆಕ್ಸ್ಟು ಟ್ರಾವೆಲ್ ವೀಡಿಯೋ ಅಥವಾ ಇನ್ನೊಂದು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿರೋ ವೀಡಿಯೋ ಯಾವುದಾದ್ರೂ ಒಂದು ವೈರಲ್ ಆಗೇ ಆಗುತ್ತೆ ಫ್ರೆಂಡ್. ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಮದೇನು ವೀಡಿಯೋಸ್ ಅಪ್ಲೋಡ್ ಮಾಡಬೇಕು, ತಾಳ್ಮೆಯಿಂದ ಇರಬೇಕು ಫ್ರೆಂಡ್. ತಾಳಿದವನು ಬಾಳಿಯಾನು ಅಂತ ಮೊದಲೇ ಗಾದೆ ಇದೆ ಅಲ್ವಾ, ಅದೇ ಥರ ಫ್ರೆಂಡ್ ಯಾವ ಮನುಷ್ಯನೂ ಹುಟ್ಟಿದ ತಕ್ಷಣವೇ ನಡೆದಾಡಲ್ಲ. ಸೊ ಹಾಗೇ ತಾಳ್ಮೆ ಇದ್ದರೆ ಫ್ರೆಂಡ್ ಒಂದಲ್ಲ ಒಂದಿನ ನೀವು ಪಟ್ಟಿರೋ ಕಷ್ಟಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ನಾನು ಹೇಳ್ತೀನಿ ಫ್ರೆಂಡ್. ಈ ಥರ ಚೆನ್ನಾಗಿ ಲಟ್ಟಿಸ್ಕೋಬೇಕು ಫ್ರೆಂಡ್. ನೋಡಿ, ನಂದೇನಾದರೂ ಒಂಚೂರಾದರೂ ಕ್ರ್ಯಾಕ್ ಬರ್ತಿದೆಯಾ ಚಪಾತಿ ಲಟ್ಟಿಸುವಾಗ? ನೋಡಿ ಫ್ರೆಂಡ್, ಎಷ್ಟು ಸಾಫ್ಟಾಗಿ ಎಷ್ಟು ದೊಡ್ಡಕ್ಕೆ ಬೇಕಾದ್ರೂ ಲಟ್ಟಿಸ್ಕೋಬಹುದು. ನನಗೆ ಈ ಸೈಜಲ್ಲಿ ಸಾಕು ಫ್ರೆಂಡ್. ಇವಾಗ ನೋಡಿ ತೋರಿಸ್ತೀನಿ ಮೇಲಕ್ಕೆ ಎತ್ತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವೇನು ಮಾಡಬೇಕು ಗೊತ್ತಾ ಫ್ರೆಂಡ್, ಹೆಂಚನ್ನು ಫಸ್ಟು ಒಂದು ಸ್ವಲ್ಪ ಕಾಯಿಸ್ಕೋಬೇಕು. ಆ ಹೆಂಚು ಮೇಲೆ ಎಣ್ಣೆ ಹಾಕಬೇಡಿ ಫ್ರೆಂಡ್. ಫಸ್ಟು ನೀವು ಲಟ್ಟಿಸ್ಕೊಂಡಿರುವಂಥ ಚಪಾತಿನ ಹಾಕ್ಬಿಟ್ಟು ಅದ್ರ ಮೇಲೆ ಎಣ್ಣೆ ಹಾಕಿ, ಮತ್ತು ಫ್ರೆಂಡ್ ಅದನ್ನು ರಿಟರ್ನು ತಿರುಗಿಸ್ಕೊಂಡು ಮತ್ತೆ ಅದ್ರ ಮೇಲೆ ಎಣ್ಣೆ ಹಾಕಿದ್ರೆ ಅದು ಸಾಫ್ಟಾಗಿ ಚೆನ್ನಾಗಿರುತ್ತೆ.
ಎಣ್ಣೆನ ಮೇಲ್ಮೇಲೆ ಮೇಲ್ಮೇಲೆ ಸವರಬೇಕು ಫ್ರೆಂಡ್. ಒಂದೊಂದು ಸ್ವಲ್ಪ ಈ ಥರ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಬೇಯುವಾಗ ಅದು ಸಾಫ್ಟಿಯಾಗಿ ಕೂಡ ಇರುತ್ತೆ, ಒಂಥರ ಕರ್ಕ್ಲು ಥರ ಸೀದೋಗಲ್ಲ. ನೀವು ಎಣ್ಣೆನ ಚೆನ್ನಾಗಿ ಅಪ್ಲೈ ಮಾಡಬೇಕು ಫ್ರೆಂಡ್. ಎಲ್ಲಿ ನಿಮ್ಮ ಕಡೆ ಒಬ್ಬೊಬ್ಬರ ಕಡೆ ಬ್ರಷ್ ಇರುತ್ತೆ, ಆ ಬ್ರಷಲ್ಲಿ ಈ ಥರ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ ಎಣ್ಣೆನ. ನಿಮ್ಮ ನೀವೇ ನೋಡಿ ಹೆಂಗೆ ಕಾಣಿಸುತ್ತೆ ಅಂತ. ಎರಡು ಸೈಡೂ ಬೇಯಿಸ್ಕೋಬೇಕು, ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ ಈ ಥರ ಚಪಾತಿ ಮಾಡಿಕೊಂಡು ಕುಂಬಳಕಾಯಿ ಪಲ್ಯ ಮಾಡ್ಕೊಂಡು ತಿನ್ನೋದು. ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ನಾನು ನೋಡಿದ್ದೀನಿ. ಓ ಏನು ತಿಂದುಬಿಟ್ರೆ ನೀರು ಕುಡಿದು ಕುಡಿದು ಸಾಕಾಗಿಬಿಡುತ್ತೆ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನನಗಂತೂ ತುಂಬ ಇಷ್ಟ. ನಾನು ನನ್ನ ಬಸ್ರಿ ಟೈಮಲ್ಲಿ ಜಾಸ್ತಿ ಇದನ್ನೇ ಮಾಡಿಸ್ಕೊಂಡು ತಿಂತಾಯಿದ್ದೆ. ನಮ್ಮಮ್ಮ ಬೈಯೋರು, ಎಲ್ಲಿಂದ ಮಾಡೋಕ್ಕಾಗುತ್ತೆ ದಿನ ಅಂದ್ಕೊಂಡು. ನನಗೆ ಚಪಾತಿ ಮಾಡಮ್ಮ, ಚಪಾತಿ ಬೀಟ್ರೋಟ್ ಪಲ್ಯಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್. ಇನ್ನೂ ನಾನು ಬೀಟ್ರೋಟ್ ಪಲ್ಯ ಜಾಸ್ತಿ ಮಾಡಿಕೊಡೋದು ನಮ್ಮಮ್ಮ. ನಾನಿವಾಗ ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ ಫ್ರೆಂಡ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಬೇಯ್ತಾ ಇದೆ ಈ ಕಡೆ ಒಲೆಯಲ್ಲಿ, ಇನ್ನೊಂದು ಒಲೆಯಲ್ಲಿ ನಾನು ಚಪಾತಿನ ಲಟ್ಟಿಸಿ ಹಾಕ್ಕೊಂಡಿದ್ದೀನಿ. ತು ಈಸಿ ಆಗಿಬಿಡುತ್ತೆ. ಬೆಳಗಿನ ಬ್ರೇಕ್ಫಾಸ್ಟು ರೆಡಿ ಫ್ರೆಂಡ್. ನನ್ನ ಮಗಳಿಗೆ ಇವತ್ತು ಟಿಫನ್ ಇದೆ, ಅಂಗನವಾಡಿಗೆ ಹೋಗ್ಬೇಕಮ್ಮ, ಮಾಡಿಕೊಡಮ್ಮ ತಿನ್ಕೊಂಡು ಹೋಗ್ತೀನಿ ಅಂತ ಕೇಳಿದ್ಲು. ಅವಳು ದೋಸೆ ಮಾಡಮ್ಮ ಅಂತ ಕೇಳಿದ್ಲು. ನಾನು ದೋಸೆಗೆ ನೆನೆ ಹಾಕಿರ್ಲಿಲ್ವಲ್ಲ, ಅದಕ್ಕೆ ನಾನು ಚಪಾತಿನೇ ಮಾಡ್ಕೊಬಿಟ್ಟೆ. ಸೊ ಇವಾಗ ರೆಡಿಯಾಗಿದೆ, ನಾನು ಸರ್ವ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಈ ಥರ ನಾನು ಅವಳು ವೆರೈಟಿಯಾಗಿ ಏನಾದರೂ ಮಾಡಿಕೊಟ್ರೆ ಮಕ್ಕಳು ಖುಷಿಯಾಗುತ್ತೆ, ಇಷ್ಟಪಟ್ಟು ತಿಂತಾರೆ. ದಿನ ನೀವೂ ನಾಷ್ಟ ಮಾಡ್ತೀರಾ, ನಾವೂ ನಾಷ್ಟ ಮಾಡ್ತೀರಾ, ಅದ್ರ ಅದರಲ್ಲಿ ಏನಿದೆ ಅಲ್ವಾ ಫ್ರೆಂಡ್ ಅಂತ ಅನ್ಕೋತೀರಾ. ಸೊ ಕೆಲವೊಬ್ಬರು ಅನ್ಕೋತಾರೆ, ಏನು ಇವಳ್ದು ವೀಡಿಯೋ ನೋಡೋದು ಅಂತ ಅಂದ್ಕೊಂಡು ಅಂದ್ಕೊಂಡೇ ಮುಂದೆ ಒಂದು ಹಿಂದೆ ಒಂದು ನನಗೆ ಮಾತಾಡಿದ್ದಾರೆ ಫ್ರೆಂಡ್. ನಾನು ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನನಗೀಗ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂದರೆ ನಮ್ಮಲ್ಲೊಂದು ಇಪ್ಪತ್ತು ಜನನ ಅವ್ರನ್ನ ತೆಗ್ದಾಕ್ಬಿಟ್ರು ಎಷ್ಟು ಜನ ಇಷ್ಟಪಡ್ತಾರೆ ನಮ್ಮನ್ನು ಅಂತ ನಮ್ಮ ವೀಡಿಯೋ ನೋಡೋರು ಗೊತ್ತಾಗುತ್ತೆ ಫ್ರೆಂಡ್. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂದರೆ ಏನು ನಮ್ಮ ಫ್ಯಾಮಿಲಿಯವರು ಒಂದು ಇಪ್ಪತ್ತು ಜನ ನೋಡ್ತಾರಾ? ನೋಡ್ತಾರಾ ಬಿಡ್ತಾರೋ ಗೊತ್ತಿಲ್ಲ. ನೀವಿದ್ದೀರಲ್ಲ ಯೂಟ್ಯೂಬ್ ಫ್ಯಾಮಿಲಿ ಫ್ರೆಂಡ್ಸ್, ಅಷ್ಟೇ ಸಾಕು ಫ್ರೆಂಡ್. ಇಷ್ಟೇ ನೀವಿಷ್ಟು ಪ್ರೀತಿ ಕೊಡ್ತೀರಲ್ಲ ಅಷ್ಟೇ ಸಾಕು ಫ್ರೆಂಡ್. ಈ ವಿಡಿಯೋನ ಮಾಡೋದಕ್ಕೆ ಮೋಟಿವೇಟ್ ಇಷ್ಟು ಜನ ಮಾಡಿದ್ದೀರ ಇಷ್ಟು ದಿನ, ಹೀಗೇ ಹಾರೈಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್, ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಅಂತ, ಫ್ಯಾಮಿಲಿ ಫ್ರೆಂಡ್ಸ್ಗಳ ಬಗ್ಗೆ ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ನೀವು ಇಷ್ಟೊತ್ತು ಈ ವಿಡಿಯೋನ ನೋ ನಿಜವಾಗಿಯೂ ನೋಡಿದ್ದೀರಾ ಅಂದರೆ ನಿಮ್ಮ ಹೆಸರು ನಿಮ್ಮ ಊರನ್ನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ರೆಡಿಯಾಗಿದೆ ಕುಂಬಳಕಾಯಿ ಪಲ್ಯ ಮತ್ತು ಚಪಾತಿ ಜೊತೆ ಸರ್ವ್ನ ಮಾಡ್ಕೊಂಡು ತಿಂತಾ ಇದ್ದೀನಿ ಫ್ರೆಂಡ್. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಇವತ್ತಿದ್ದೀವಿ ನಾಳೆಗೆ ಸಾಯ್ತೀವಿ. ಇರೋ ತನಕ ಖುಷಿ ಖುಷಿಯಾಗಿ ಚೆನ್ನಾಗಿರಿ friend. Thank you for watching friend.